ಎಲ್ಲರಿಗೂ ನಮಸ್ಕಾರ. ಬಿ ಹೊಸಳ್ಳಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಶ್ರೀ ರಾಮಕೃಷ್ಣ ಆಶ್ರಮದಿಂದ ಕಲಿಕಾ ಸಾಮಗ್ರಿ ವಿತರಣೆ. ಪಾವಗಡ ತಾಲೂಕಿನ ಅತ್ಯಂತ ಹಿಂದುಳಿದ ಹಾಗೂ ಆಂಧ್ರ ಗಡಿ ಭಾಗಕ್ಕೆ ಹೊಂದಿಕೊಂಡಂತೆ ಇರುವ ಬಿ ಹೊಸಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ನೂರ ಐವತ್ತು ಮಕ್ಕಳಿಗೆ ಶಾಲಾ ಬ್ಯಾಗು, ನೋಟ್ ಪುಸ್ತಕಗಳು ಹಾಗೂ ನಿತ್ಯ ಉಪಯೋಗಿಸುವ ಕುಡಿಯುವ ನೀರಿನ ಬಾಟಲ್ಗಳನ್ನು ಶ್ರೀ ರಾಮಕೃಷ್ಣ ಆಶ್ರಮ ವತಿಯಿಂದ ವಿತರಿಸಲಾಯಿತು. ಶ್ರೀ ಶ್ರೀ ಜಪಾನಂದ ಸ್ವಾಮೀಜಿಯವರು ಮತ್ತು ಮಾಜಿ ಶಾಸಕರಾದ ತಿಮ್ಮರಾಯಪ್ಪನವರು ಈ ಕಾರ್ಯಕ್ರಮದ ಉದ್ಘಾಟನೆ ಸಮಾರಂಭ ಮಾಡಿದರು. ಮಾಜಿ ಶಾಸಕರಾದ ತಿಮ್ಮರಾಯಪ್ಪನವರು ಮಾತನಾಡುತ್ತಿದ್ದಾರೆ.
ಪಾಠಶಾಲೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರಿಗೂ ಆಶೀರ್ವಚನ ನೀಡಿರ್ತಕ್ಕಂಥ ಮತ್ತು ನಮ್ಮ ಶಾಲಾ ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ಕೊಡಲಿಕ್ಕೆ ಬಂದಿರತಕ್ಕಂಥ ನಮ್ಮ ತಾಲೂಕಿನ ಅಷ್ಟೇ ಅಲ್ಲ, ಕರ್ನಾಟಕದ ಕಣ್ಮಣಿ ಎಂದು ತಪ್ಪಾಗಲಾರದು, ಎಲ್ಲ ಕಡೆಗೂ ಹೋಗಿ ಒಂದು ನಮ್ಮ ಕಷ್ಟ ಕಾರ್ಪಣ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಜಪಾನ್ ಸ್ವಾಮೀಜಿಯವರ ಪಾದಾರವಿಂದಗಳನ್ನು ನಾನು ನಮಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೆ ವಂದಿಸುತ್ತಾ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂಥ ಲಲಿತಮ್ಮನವರು, ಬಾಲಾಜಿ ಸರ್ ಅವರು, ಅವ್ರ ದಾನಿಗಳು, ರಾಮಮೂರ್ತಿ ಸರ್ ಮತ್ತು ಪ್ರಮುಖವಾಗಿರ್ತಕ್ಕಂಥ ನಮ್ಮ ಚಿನ್ನರೆಡ್ಡಿಯವರು, ಯೋಗಾನಂದ ಸ್ವಾಮಿಗಳು ಮತ್ತು ವೇದಿಕೆ ಮೇಲೆ ಪ್ರಜ್ವಲ್ ಅಂತ ಒಳ್ಳೆಯ ವಿದ್ಯಾರ್ಥಿ ಇಲ್ಲಿ ನಿಮಗೆ ಕಣ್ಣಿಗೆ ಆದರ್ಶವಾಗಿದ್ದಾರೆ. ಒಳ್ಳೆಯ ಶಕ್ತಿ ಇರುತ್ತೋ ಆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಈ ಭಾಗಕ್ಕೆ ಆಗ್ಬೇಕು. ಕಾರಣ ಏನಂದ್ರೆ ಇವ್ರಿಗೊಂದು ಮಹದಾಸೆ ಇದೆ ಪಾಪ. ಆ ಮಹದಾಸೆ ಈಡೇರಿಸ್ಕೊಟ್ರೆ ಇನ್ನೂ ಒಂದು ನೂರು ಜನ ಮಕ್ಕಳು ಇಲ್ಲಿ ಬರ್ತಾರೆ ಅಂತ ಒಂದು ನಂಬಿಕೆ ನಮಗಿದೆ. ಈ ಪಂಚಾಯತಿ ವ್ಯವಸ್ಥೆ ಹಿಂದಿಂದಿತ್ತು ಕಲಿಕೆ ಬಿಡೋರ್ಗೆ. ಇವತ್ತು ನಿಮ್ಗೆಲ್ಲ ಒಳ್ಳೆ ಪುಸ್ತಕಗಳು, ಎಕ್ಸರ್ಸೈಸಸ್, ಪೆನ್ಸಿಲ್ಗಳು, ಪೆನ್ನುಗಳು, ಜಾಮಿಟ್ರಿ ಬಾಕ್ಸು, ಗ್ರಾಫ್ ಶೀಟ್ಗಳು ಎಲ್ಲವನ್ನು ಕೊಡ್ತಕ್ಕಂಥ ತಂದೆ ತಾಯಿಗಳು ಇವತ್ತಿದ್ದಾರೆ. ಏನೇ ಕಷ್ಟಪಟ್ಟು ನಮಗೆ ಕೊಟ್ಟಿರಲ್ಲ ಅಷ್ಟೊಂದು ಕಷ್ಟ, ನಮಗೆ ಕೊಡಿಸಿಲ್ಲ ಅಷ್ಟೊಂದು ಸೌಲಭ್ಯಗಳು. ಇವತ್ತು ಸರ್ಕಾರದಿಂದ ಸಿಕ್ಕಂಥ ಸೌಲಭ್ಯಗಳಿದ್ದಾವೆ. ತಂದೆ ತಾಯಿಗಳು ಕೂಡ ತನ್ನ ಮಕ್ಕಳಿಗೋಸ್ಕರ ಯಾವ್ದಾದ್ರು ತ್ಯಾಗಕ್ಕೆ ಸಿದ್ಧ ಇದ್ದಾರೆ. ಈ ರೀತಿ ಮಕ್ಕಳಿಗೆ ನೀವೆಲ್ಲ ಕಲಿಬೇಕು. ಮಕ್ಕಳಿದ್ದಾಗ ನೋಡ್ರಿ, ಈಗ ನೀವು ನಿಮ್ಮ ತಂದೆ ತಾಯಿಗಳು ಪಡ್ತಕ್ಕಂಥ ಕಷ್ಟಕ್ಕೆ ಪ್ರತಿಫಲವನ್ನು ತೋರಿಸ್ಲಿಕ್ಕೆ ನಿಮ್ಮ ವಿದ್ಯೆಯನ್ನು ಬಹಳಷ್ಟು ಮುಖ್ಯ. ವಿದ್ಯೆ ಮುಂದೆ ಯಾವ ಶ್ರೀಮಂತಿಕೆ ಇಲ್ಲ, ವಿದ್ಯೆ ಮುಂದೆ ಯಾವ ಶ್ರೀಮಂತಿಕೆ ಇಲ್ಲ. ಒಂದು ವಿದ್ಯಾರ್ಥಿ ಈ ಈ ಊರಿಗೆ ಅಷ್ಟೇ ಅಲ್ಲ, ಎಷ್ಟು ಬೇಕಾದ್ರೂ ಏನಾದ್ರು ಅವನು ಸಾವಿರ ನೂರಾರು ಕೋಟಿ ಒಡೆಯರಿಗಿಂತ ಮುಂದೆ ಹೋಗ್ತಕ್ಕಂಥ ವಿದ್- ನೂರಾರು ಕೋಟಿ ಒಡೆಯರೆಲ್ಲ ಲೆಕ್ಕಕ್ಕೆ ಅಲ್ಲ. ವಿದ್ಯೆನೇ ಭೂಷಣ, ವಿದ್ಯೆ ಬಹಳ ಪ್ರಾಮುಖ್ಯ. ಅದಕ್ಕೆ ಪ್ರತಿಯೊಬ್ಬ ಮಕ್ಕಳು ಕೂಡ ಎಲ್ಲರೂ ಕೂಡ ವಿದ್ಯೆಯನ್ನು ಕಲೀಲಿಕ್ಕೆ ನಿಮ್ಮ ಪೋಷಕರ ಒಂದು ಜವಾಬ್ದಾರಿ ತುಂಬಾ ಜಾಸ್ತಿ ಇದೆ. ಅವರನ್ನ ನೀವೆಲ್ಲರೂ ಕೂಡ ನಿಮ್ಮನ್ನು ಎಷ್ಟು ಕಷ್ಟಪಟ್ಟು ಅವ್ರು ಸಾಕಿರ್ತಾರೆ.
ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ ಗೊತ್ತು ನಿಮ್ಮನ್ನ? ಬಹಳ ಕಷ್ಟಪಟ್ಟು ಸಾಕಿರ್ತಾರೆ, ನಿಮ್ಗೆ ಗೊತ್ತಿಲ್ಲ ಅದೆಲ್ಲ. ನೀವೆಲ್ಲ ಬೇಬಿಸಿದ್ದಾಗ, ನೀವೆಲ್ಲ ಕಾಯಿಲೆ ಗೀಲೆ ಬಂದಾಗ ನಿಮ್ಗೆಲ್ಲ ಎತ್ಕೊಂಡು ಹೋಗಿ ಕಷ್ಟಪಟ್ಟು ಈ ಬಸ್ಸಿಲ್ಲದಂತ ಗ್ರಾಮಗಳಲ್ಲಿ ತುಂಬಾ ಕಷ್ಟಪಟ್ಟು ನಿಮ್ಮನ್ನೆಲ್ಲ ಸಾಕಿರ್ತಾರೆ. ಅದಕ್ಕೆ ನೀವು ಮಕ್ಕಳು ಕೂಡ ನೀವು ಜವಾಬ್ದಾರಿಯಿಂದ ನಿಮ್ಮ ಒಂದು ಪಾಠಗಳನ್ನ ಕಲೀಲಿಕ್ಕೆ, ಗುರುಗಳು ಹೇಳ್ದಂಗೆ ಗುರುಗಳ ಮಾತನ್ನ, ದೊಡ್ಡವ್ರ ಮಾತನ್ನ, ಹಿರಿಯರ ಮಾತನ್ನ ಕಲೀಲಿಕ್ಕೆ ನೀವೆಲ್ಲ ಮುಂದಕ್ಕೆ ಬರಬೇಕು. ಇವತ್ತು ನಾನೊಂದು ಸ್ಮರಿಸ್ಲಿಕ್ಕೆ ನಾನು ಇಷ್ಟ. ನಾರಾಯಣಪುರ ಚುನಾವಣೆ ಮಾಡಿಸಿದ್ದಾರೆ, ರಾಜಕೀಯ ತಲೆದೋರ್ತಾ ಇದೆ ಶಾಲೆಯಲ್ಲಿ, ಅದು ಮಾಡಬಾರ್ದು ದಯಮಾಡಿ. ಆದರೆ ಬಿ ಹೊಸಳ್ಳಿ ಅದಕ್ಕೆ ವಿಶೇಷವಾದಂಥ ಒಂದು ಪ್ರಾಶಸ್ತ್ಯ ಕೊಟ್ಟಿದ್ದಾರೆ. ರಾಜಕೀಯೇತರವಾದಂಥ ಶಾಲೆ ಅಂತ ನಾನು ಅದು ಭಾವಿಸಿದ್ದೀನಿ. ಇದು ಯಾವುದೇ ರಾಜಕೀಯವನ್ನು ತರಲಿಕ್ಕಂಥ ಒಂದು ಸನ್ನಿವೇಶ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಅನೇಕ ಜನ ದಾನಿಗಳನ್ನು ನೀವೆಲ್ಲ ಕಂಡುಕೊಂಡಿದ್ದೀರಾ. ಅದರಲ್ಲಿ ನಮ್ಮ ಸ್ವಾಮೀಜಿಯವರು ಕೂಡ ಈ ಸಾರಿ ಬಂದು ಪಾದಾರ್ಪಣೆ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಕೆಲವಾರು ಬೇಡಿಕೆಗಳು ಸ್ವಾಮಿ, ನಾನು ಹೇಳಿದ್ರೆ ಅವರು ಹೇಳ್ತಾರೆ ಗ್ರಾಮಸ್ಥರು, ಯಾಕಂದ್ರೆ ತಿಮ್ಮರಾಯಪ್ಪನವ್ರು ಬಂದು ಕರ್ಕೊಂಡ್ ಬರ್ಬೇಡ್ರಪ್ಪ ಇನ್ನೊಂದು ಸರಿ ಅಂತ ಅನ್ನಬಾರ್ದು. ಅವ್ರೇನೋ ಒಂದು ಬೇಡಿಕೆ ಇಟ್ಬಿಟ್ರಲ್ಲಪ್ಪ, ಅವ್ರು ಶಾಲೆಯವ್ರು ಇಟ್ಟಿಲ್ಲ, ತಿಮ್ಮರಾಯಪ್ಪರು ಯಾಕಿಟ್ರು ಅಂತ ಭಾವನೆ ಬರಬಾರ್ದು ಸ್ವಾಮೀಜಿ, ದಯಮಾಡಿ. ಇಲ್ಲಿ ಕೊರತೆಗಳು ನಮಗೆ ಗೊತ್ತಿದ್ದಾವೆ. ನಾವು ಒಬ್ಬ ತಾಲೂಕು ಕೊರತೆಗಳಿದ್ದಾವೆ, ಆ ಕೊರತೆಗಳನ್ನು ನೀಗಲಿಕ್ಕೆ ಇದು ಸುತ್ತು ಆಂಧ್ರ ಪ್ರದೇಶ ನಮ್ಮ ತಾಲೂಕು ಆವರಿಸಿದೆ, ನಿಮ್ಗೆ ಗೊತ್ತೇ ಇದೆ. ಐದು ತಾಲೂಕುಗಳನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಪಾವಗಡ ತಾಲೂಕು, ಅದು ವಿಶೇಷವಾಗಿ ಈ ಬಿ ಹೊಸಳ್ಳಿ ಎನ್ ಹೊಸಕೋಟೆ ಹೋಬಳಿಯಲ್ಲಿ ಇರ್ತಕ್ಕಂಥದ್ದು. ಆ ಒಂದು ಈ ಗ್ರಾಮಕ್ಕೆ ಒಂದೇ ಕಿಲೋಮೀಟರ್, ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ನಮ್ಗೆ ಆಂಧ್ರ ಪ್ರದೇಶ ಇದೆ. ಈ ಕಡೆ ಆಂಧ್ರ ಪ್ರದೇಶದ ಸುತ್ತುವರಿದಿರ್ತಕ್ಕಂಥದ್ದು. ಎರಡೂ ಭಾಷೆಗಳನ್ನ ಮಾತನಾಡ್ತಕ್ಕಂಥ ಪರಿಣಿತಿ ಎಲ್ಲರಿಗೂ ಇದೆ, ಪ್ರತಿಯೊಬ್ಬ ಮಕ್ಕಳಿಗೂ ಇದೆ, ಪೋಷಕರಿಗೂ ಇದೆ. ಎಲ್ಲರಿಗೂ ಈ ಭಾಗದಲ್ಲಿ ತೆಲುಗು ಮತ್ತು ಕನ್ನಡವನ್ನ ಎರಡೂ ಕೂಡ ಅಚ್ಚುಕಟ್ಟಾಗಿ ಮಾತಾಡ್ತಕ್ಕಂಥ ಜನರಿದ್ದಾರೆ. ಇದು ಒಳ್ಳೆಯದು. ಇದು ಭಾಷೆಯ ಒಂದು ಕಲಿಕೆ ಬಹಳ ಉತ್ತಮವಾದಂಥದ್ದು. ಆ ನಿಟ್ಟಿನಲ್ಲಿ ಭಾಷೆಯಲ್ಲಿ ಮಾತ್ರ ಯಾರು ಕೂಡ ಭೇದ ಭಾವ ಮಾಡದೆ ಎಲ್ಲಾ ಭಾಷೆಗೂ ಒತ್ತು ಕೊಡಬೇಕಾಗುತ್ತೆ. ಈ ಒಂದು ಶಾಲೆಯಲ್ಲಿ ಬೇಡಿಕೆಗಳು ಬಹಳಷ್ಟು ನನಗೆ ಗೊತ್ತಿರ್ತಕ್ಕಂಥ ಬೇಡಿಕೆಗಳು ಇದಾವೆ. ಬೇರೆ ದಾನಿಗಳನ್ನ ಹುಡುಕ್ಲಿ. ಇಲ್ಲಿ ಬಹಳಷ್ಟು ಸಿನ್ಸಿಯರ್ ಕೆಲಸ ಮಾಡ್ತಕ್ಕಂಥ ಮುಖಂಡರುಗಳು ಅವರು ಏನಿಲ್ಲ ಬೆನ್ನತ್ತಿದ್ರೆ ಈ ಅದೇನು ಪಿಡಿದ ಅಂತಾರೆ ನಮ್ಮ ಕಡೆಗೆ. ಒಂದು ಸಾರಿ ಸುಮ್ಮನೆ ಆಗಲ್ಲ, ಒಂದು ಎರಡು ಸಾರಿ ಸುಮ್ಮನೆ ಆಗಲ್ಲ, ಹತ್ತಾರು ಸಾರಿ ಸಾಧನೆ ಆಗೋವರು ಕೂಡ ಬೆನ್ನತ್ತಕ್ಕಂಥ ಪ್ರಮುಖರು ಈ ಊರಲ್ಲಿದ್ದಾರೆ. ಹಾಗೆ ಈ ಚಿಂತನೆ ಕೈ ಸಿಕ್ಕಿದ ಕಷ್ಟನೇ ಆಯ್ತು, ಹೊರಕ್ಕೆ ಹಿಡ್ದಂಗೆ ಈರ್ ಬಿಡ್ತಾರೆ. ಒಂದೇ ಸರಿ ಏನಿಲ್ಲ, ಕೆಲಸ ಆಗೋವರೆಗೂ ಬಿಡೋದಿಲ್ಲ, ತಪ್ಪೇನಲ್ಲ, ಕೆಲಸ ಮುಗಿತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕೆಲ್ಲರ ಶ್ರಮ ಇದೆ. ಇಲ್ಲಿ ಕೂತಿರ್ತಕ್ಕ ನಾನು ನನ್ನ ಸಭೆ ಅಂದ್ರೆ ಒಂದು ಎಲ್ಲರ ಶ್ರಮ ಈ ಗ್ರಾಮದಲ್ಲಿ ಎಲ್ಲ ಹಿರಿಯರದು ಎಲ್ಲರದು ಇದೆ, ಮುಖಂಡರದು. ಒಂದೇ ಮನಸ್ಥಿತಿ ಉಳ್ಳಂತ ಈ ಶಾಲೆಗೆ ನೀವೆಲ್ಲರೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ನೀವು ನಿರ್ವಹಣೆ ಮಾಡ್ತಾ ಇದ್ರೆ. ಆದ್ರೂ ಕೂಡ ಇದೊಂದು ಕೊನೆ ಭಾಗದಲ್ಲಿರ್ತಕ್ಕಂಥ ಶಾಲೆ, ಟೀಚರ್ಸು ಬರ್ತಕ್ಕಂಥದಕ್ಕೆ ತುಂಬ ತೊಂದರೆ ಇದೆ. ಯಾಕಂದರೆ ಸಾರಿಗೆ ವ್ಯವಸ್ಥೆಯಲ್ಲಿ ತುಂಬ ತೊಂದರೆ ಇದೆ. ಇವತ್ತಿನ ಕಾಲದಲ್ಲಿ ಆ ಟೀಚರ್ಸ್ ಮಕ್ಕಳು ನಾವೆಲ್ಲೋ ಒಂದು ಕಡೆ ಓದಿಸ್ಬೇಕು, ನಮ್ಮ ಮಕ್ಕಳನ್ನ ಒಳ್ಳೊಳ್ಳೆ ಕಾನ್ವೆಂಟ್ಗಳಲ್ಲಿ ಸೇರಿಸ್ಬೇಕು, ನಾವಿಲ್ಲಿ ಮೇಷ್ಟ್ರಾಗಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿ ಅವರು ಯಾವುದೋ ಒಂದು ಭಾವನೆಯಿಂದ ಅವ್ರು ಅಲ್ಲೇ ಇರ್ತಾರೆ, ಇಲ್ಲ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗ್ತಾರೆ, ಇಲ್ಲಿ ಬರದೇ ಇಲ್ಲ. ಈ ಶಾಲೆಯ ಒಂದು ವ್ಯವಸ್ಥೆ ಬಗ್ಗೆ ಈ ಥರದ ಒಂದು ಕೆಟ್ಟ ಪರಿಸ್ಥಿತಿ ನಮ್ಮ ಈ ಥರದ ಒಂದು ವಾತಾವರಣ ಇದೆ, ಎಲ್ಲ ಕಡೆ ಇದೆ, ಇದೊಂದು ಕಡೆ ಅಲ್ಲ, ಎಲ್ಲ ಕಡೆ ಇದೆ. ಇದಕ್ಕೆ ಸರ್ಕಾರವೇ ನೇರ ಹೊಣೆ ಅಂತ ನಾನಾದ್ರೂ ಭಾವಿಸಿದ್ದೀನಿ. ಸರ್ಕಾರವೇ ನೇರ ಹೊಣೆ. ಸರ್ಕಾರ ರಿಕ್ರೂಟ್ಮೆಂಟ್ ಮಾಡಿ ಸಫಿಷಿಯೆಂಟ್ ಆಗಿ ಟೀಚರ್ಸ್ ಹಾಕ್ಸಿದ್ರೆ ಅನುಕೂಲವಾಗಿರ್ತದೆ. ಅಲ್ಲಿ ಇರ್ತಕ್ಕಂಥದ್ದು ನಾವು ನೋಡಿರ್ತಕ್ಕಂಥ ಒಂದು ನಿದರ್ಶನ ಅಂತ ನಾನು ಭಾವಿಸಿದ್ದೀನಿ. ಬೇರೆ ಹಳ್ಳಿಗಳಲ್ಲಿ ಪ್ರಾರಂಭದಲ್ಲೇ ರಾಜಕೀಯ ಸ್ಟಾರ್ಟ್ ಮಾಡ್ತಾವ್ರೆ. ಪೋಷಕರ ವರ್ಗದಲ್ಲಿ ಎಲೆಕ್ಷನ್ ಕೂಡ ಮಾಡಿಸಿದ್ದಾರೆ. ಏನಕ್ಕೆ? ನಮ್ಮ ಶಾಲಾಭಿವೃದ್ಧಿ ಸಮಿತಿಗೆ ಆ ಗ್ರಾಮಗಳಲ್ಲಿ ಕೂತು ಯಾರೋ ಒಬ್ಬ ಬುದ್ಧಿವಂತರನ್ನ, ಆ ಮಕ್ಕಳ ತಂದೆ ತಾಯಿಗಳನ್ನ ಯಾರೋ ಒಬ್ರು ನಡೆಸ್ಕೊಂಡು, ಶಾಲಾ ಶಿಕ್ಷಕರ ಕೊರತೆ ಇರ್ಬೋದು, ಬೇರೆ ಬೇರೆ ಅನೇಕ ಕೊರತೆಗಳು ಇರ್ತವೆ ಶಾಲೆ ಮೇಲೆ, ಅವುಗಳನ್ನ ನಿಭಾಯಿಸ್ತಕ್ಕಂಥವ್ರು, ಅದನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು, ಅಂಥವ್ರನ್ನ ನೇಮಿಸಿ ಒಂದು ಶಾಲಾಭಿವೃದ್ಧಿ ಸಮಿತಿ ಮಾಡ್ಕೊಂಡ್ರೆ ತುಂಬ ಉತ್ತಮ. ಆದರೂ ಕೂಡ ನಾನು ಕಂಡಂಥ ಒಂದು ಇಪ್ಪತ್ತು ವರ್ಷದ ಈಚೆಗೆ ಶಾಸಕರಾಗಿ ಬಹಳಷ್ಟು ಚುನಾವಣೆ ಬೋಧನೆ ಮಾಡ್ತಕ್ಕಂಥವ್ರು, ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆದಿರ್ತಕ್ಕಂಥವ್ರು, ಮಾರ್ಕ್ಸ್ ತಗೊಂಡಿರ್ತಕ್ಕಂಥವ್ರು, ಟೆಟ್ಟಲ್ಲಿ ಇನ್ನೊಂದು ಮತ್ತೊಂದು ಎಕ್ಸಾಮ್ನಲ್ಲಿ ಪರೀಕ್ಷೆಗಳಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಇವತ್ತು ಶಾಲಾ ಉಪಾಧ್ಯಾಯರಾಗಿ ಬರ್ತಕ್ಕಂಥ ಸನ್ನಿವೇಶಗಳು ಇದ್ದಾವೆ. ಆದ್ರೆ ಪಾಪ ಇಲ್ಲಿ ನಮ್ಮ ಹೆಡ್ ಮಾಸ್ಟರ್, ನಿಯೋಜಕ ಹೆಡ್ ಮಾಸ್ಟರ್ ಆಗಿದ್ರು ಕೂಡ ಈ ಶಾಲೆಯನ್ನು ನಮ್ಮದಂತ ಭಾವಿಸಿ ಎಲ್ಲ ಗೆಸ್ಟ್ ಟೀಚರ್ಗಳನ್ನು ಇಟ್ಕೊಂಡು ಮತ್ತು ಕಮ್ಮಿ ಬಿದ್ದಿದ್ದಕ್ಕೆ ನಮ್ಮ ಧರ್ಮಸ್ಥಳದ ಸಮಸ್ಯೆಯಿಂದ ಬಹಳ ಉಪಯೋಗ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಈ ತರ ಕೊರತೆ ಇದೆ ಸ್ವಾಮೀಜಿಯವರ ಹತ್ರ ಚರ್ಚೆ ಮಾಡಿ ಮಹೇಶ್ ಅವರೇ, ಎಲ್ಲೆಲ್ಲಿ ತುಂಬಾ ಕೊರತೆ ಇದೆ ಅಂತ ಕಡೆಗೆ ನೀವು ಈ ಒಂದು ಸಮಾಜ ಸೇವೆ ಆ ಭಾಗವಾಗಿ ನೀವು ಕೆಲಸ ಮಾಡಿಕೊಡಿ. ಅದಕ್ಕೆ ಆ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಇಲ್ಲಿ ಕೂತಿರ್ತಾ ಮಕ್ಕಳು ನೋಡಿದ್ರೆ ನಮಗೆ ಖುಷಿ ಆಗುತ್ತೆ. ನನ್ನ ಹಳ್ಳಿಯಲ್ಲಿ ಎಷ್ಟೋ ಜನ ಇಲ್ಲ, ನಾನೆಲ್ಲ ಐದು ಸಾವಿರ ಹತ್ತು ಸಾವಿರ ಕೊಡ್ತಾರಂತ ಕರ್ಕೊಂಡು ಓದಿ ಇವ್ರನ್ನೆಲ್ಲ ಪುಣ್ಯಾತ್ಮ ಒಂದು ಲಕ್ಷದ ಚೆಕ್ ಅನ್ನು ಬರ್ಕೊಟ್ರು. ಒಂದು ಲಕ್ಷದ ಚೆಕ್ ಅನ್ನು ಬರ್ಕೊಟ್ರು ಒಂದು ಎಂಟು ವರ್ಷದ ಕೆಳಗೆ. ಆಮೇಲೆ ಬಸ್ ಪಾಪ ಪಾಪ ಇವರು ಇಲ್ಲಿ ಮಕ್ಕಳಿಗೆಲ್ಲ ಒಂದು ಬಸ್ಸಿನ ವ್ಯವಸ್ಥೆನೋ ಏನಾದ್ರು ವೆಹಿಕಲ್ ವ್ಯವಸ್ಥೆ ಮಾಡ್ಬೇಕಂತಂದ್ರು. ಇವತ್ತು ನಾನು ಸರ್ಸ್ಮೇ ಸ್ಮರಿಸಲೇಬೇಕು ಅವ್ರನ್ನ. ನಮ್ಮ ಹಾಲಿ ಈಗ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ ತಿಪ್ಪೇಸ್ವಾಮಿ ಅವರಂತ, ಪಾಪ ಐದು ಲಕ್ಷದ ದೇಣಿಗೆಯನ್ನು ಅವ್ರು ಕೊಟ್ಟಿದ್ದಾರೆ ಸ್ವಾಮಿ. ಅದಕ್ಕೆ ಇನ್ನೂ ಕೊರತೆ ಇದೆ ನಿಮಗೆ, ನನಗೆ ಗೊತ್ತು, ಇನ್ನೂ ಕೊರತೆ ಇದೆ, ಆ ವೆಹಿಕಲ್ ಸಮಸ್ಯೆ ಇನ್ನೂ ಇದೆ. ಬೇರೆ ಬೇರೆ ದಾನಿಗಳ ಮುಖೇನ ನೀವು ಅದನ್ನು ಯಾವ ರೀತಿ ಸಂಗ್ರಹ ಮಾಡಬೇಕು, ನಮ್ಮಂತರ್ ಇರ್ಬೋದು, ಸ್ವಾಮೀಜಿಯವರಂತ ಇರ್ಬೋದು, ಬೇರೆ ಬೇರೆ ಎಲ್ಲರ ಸಹಕಾರ ತಗೊಂಡು ಈ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ತುಂಬಾ ತುಂಬಾ ದೂರ ಹೋಗಿ ವಿದ್ಯೆ ಕಲಿತು ಬರ್ಲಿಕ್ಕೆ ತುಂಬಾ ತೊಂದರೆ ಆಗುತ್ತೆ. ತಂದೆ ತಾಯಿಗಳಿಗೂ ಪೋಷಕರು ಕೂಡ ಆತಂಕ ಇರುತ್ತೆ. ಬಿ ಹೊಸಳ್ಳಿ ಬಂದ್ರೆ ಸ್ವರ್ಗದ ಬಾಗಿಲಿದ್ದಂಗೆ. ಯಾವುದೇ ಮಕ್ಕಳು ಕೂಡ ನಮ್ಮ ಎಲ್ಲ ಗಣ್ಯರು ಇಲ್ಲಿ ಬಿ ಹೊಸಳ್ಳಿ ಮತ್ತು ಅಕ್ಕಪಕ್ಕದ ಗ್ರಾಮದಿಂದ ಎಲ್ಲ ಬಂದಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಾನು ವಂದಿಸ್ತಾ, ಬಿ ಹೊಸಹಳ್ಳಿ ಗ್ರಾಮ ಒಂದು ವಿಶೇಷವಾದಂಥ ಒಂದು ಗ್ರಾಮವಾಗಿ ನಮಗೆ ತಾಲೂಕಿನಲ್ಲಿ ಕಾಣ್ತಾ ಇದೆ. ಕಾರಣ ಅಂದರೆ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಶಾಲೆಯ ಅಭಿವೃದ್ಧಿಗೋಸ್ಕರ, ಶೈಕ್ಷಣಿಕ ಪ್ರಗತಿಗೋಸ್ಕರ, ಮಕ್ಕಳಿಗೆ ಸಹಕಾರವನ್ನು ನೀಡಲಿಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಕೂಡ ಇಲ್ಲಿ ಪಕ್ಷಾತೀತವಾಗಿ ರಾಜಕೀಯವನ್ನು ಬೆರೆಸದೇ ಇರತಕ್ಕಂಥ ಒಂದು ಗ್ರಾಮ ಅಂದರೆ ಬಿ ಹೊಸಳ್ಳಿ ಗ್ರಾಮ. ಪಕ್ಷಾತೀತವಾಗಿ ಎಲ್ಲ ಪೋಷಕರು, ಎಲ್ಲ ಹಿರಿಯ ಮುಖಂಡರುಗಳು, ಯಾವುದೇ ಒಂದು ರಾಜಕೀಯ ಪಕ್ಷದ ನೇತಾರರಿರ್ಬೋದು, ಎಲ್ಲರೂ ಕೂಡ ಸೇರಿ ಇಲ್ಲಿ ಒಂದೇ ವೇದಿಕೆ ಮೇಲೆ ಈ ಶಾಲೆಯ ಪುರೋ ಬಿ ಹೊಸಳ್ಳಿ ಒಂದು ನಂಬಿಕೆ, ಅಲ್ಲೇನಿಲ್ಲಪ್ಪ ಚೆನ್ನಾಗಿ ಕಲಿಸ್ತಾರೆ ಅನ್ನೋ ಒಂದು ಭಾವನೆಯನ್ನ ನೀವು ತೋರ್ಪಡಿಸ್ಕ ಮಾಡಿಸಿ, ಅದನ್ನ ಪ್ರಗತಿಯನ್ನು ತೋರಿಸಿ ಶಾಲಾ ಮಕ್ಕಳಿಗೆ ಒಳ್ಳೆ ಅನುಕೂಲ ಮಾಡ್ತಕ್ಕಂಥದ್ದು ಕೊಟ್ಟರೆ ನಿಮ್ಮ ಇಡೀ ಪಂಚಾಯತ್ ಇರ್ತಕ್ಕಂಥ ಮಕ್ಕಳೆಲ್ಲ ಬಿ ಹೊಸಳ್ಳಿಯಾಗಿ ಇರ್ತಾರೆ. ಅಲ್ಲಿ ಎಲ್ಲರೂ ಕಲೀಲಿಕ್ಕೆ ಉತ್ತಮವಾದಂಥ ಶಿಕ್ಷಕರನ್ನು ನೇಮಿಸಿ ಗುಣಮಟ್ಟದ ಶಿಕ್ಷಣವನ್ನು ಕೊಡಿ. ಆ ಕಾನ್ವೆಂಟ್ ಮಕ್ಕಳಿಗೆ ಒಂದು ಸ್ಪರ್ಧೆ ನೋಡ್ತಕ್ಕಂಥ ಶಕ್ತಿಯನ್ನು ಈ ಶಾಲೆಯನ್ನು ತುಂಬತಕ್ಕಂಥ ಕೆಲಸ ನಿಮ್ಮ ಮುಖ್ಯ ನಿಮ್ಮ ಉಪಾಧ್ಯಾಯರ ವೃಂದದ ಮೇಲಿದೆ. ದಯಮಾಡಿ ಆ ಕೆಲಸ ನೀವು ಮಾಡ್ತೀರಾ, ಗ್ರಾಮಸ್ಥರ ಸಹಕಾರ ಇದೆ ಅಂತ ಬಿಟ್ಟು ನಾನು ಹೇಳಿ ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಬಹಳಷ್ಟು ಇದೆ ಈ ಶಾಲೆ ಬಗ್ಗೆ ಹೇಳಲಿಕ್ಕೆ. ದಯಮಾಡಿ ನೀವೆಲ್ಲರೂ ಕೂಡ ಒಳ್ಳೆ ಸಹಕಾರವನ್ನು ಕೊಡ್ತಾ ಇದ್ದಾರೆ ಶಾಲೆಗೆ, ಅದೇ ರೀತಿ ಮುಂದುವರ್ಸೋದಕ್ಕೆ ಅಂತ ಬಿಟ್ಟು ನಾನು ನಿಮ್ಮೆಲ್ಲರಲ್ಲೂ ಕೂಡ ಬೇರೆ ಮನವಿ ಮಾಡಿ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಹಿಂದ್.
ಶ್ರೀ ಶ್ರೀ ಜಪಾನಂದ ಸ್ವಾಮೀಜಿಯವರು ಮಾತನಾಡುತ್ತಿದ್ದಾರೆ.
ಒಳ್ಳೆಯ ಕೆಲಸಕ್ಕೆ ಸಹಕಾರ ನೀಡ್ತಾರೆ. ಅವ ಅಂಥವರ ಸಹಕಾರವನ್ನು ತೆಗೆದುಕೊಂಡು ಬಿ ಹೊಸಳ್ಳಿ ಮುಂದುವರಿಲಿ ಅಂತ ಹೇಳಿ ಭಗವಂತನ ಹತ್ರ ಮತ್ತೆ ಪ್ರಾರ್ಥಿಸ್ಕೊತೀನಿ. ಸ್ವಾಮಿ ವಿವೇಕಾನಂದರ ಆ ಒಂದು ಆಶೀರ್ವಾದ ನಿಮಗಿರ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಅದನ್ನು ಉಳಿಸ್ಕೋಬೇಕು. ಯಾರೋ ಕೊಡ್ತಾರೆ, ಯಾರೋ ಕೊಡ್ತಾರೆ. ಈಗ ನೋಡಿ, ಇಷ್ಟು ಒಳ್ಳೆ ಒಂದು ಬಯಲು ರಂಗಮಂದಿರ ಆಗಿದೆ ಅಂದ್ರೆ ಧರ್ಮಸ್ಥಳದವ್ರು ಮುಂದೆ ಬಂದಿದ್ದಾರೆ, ಮತ್ತೆ ಗ್ರಾಮಸ್ಥರೆಲ್ಲ ಮುಂದೆ ಬಂದಿದ್ದಾರೆ, ಎಲ್ಲರೂ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇದನ್ನ ಮಾಡಿದ್ದಾರೆ. ಇದನ್ನ ನೋಡ್ಕೋಬೇಕು. ಬಟ್ ತಮಾಷೆ ಏನ್ ಗೊತ್ತಾ, ಈ ಯುವಕರಿದಾರಲ್ಲ, ಕೆಲಸ ಇಲ್ಲದೆ ಇರೋ ಯುವಕರು, ಅವ್ರಿಗೆ ಬೇಜಾರು. ಸೊ ಒಂದೇ ಕಡೆ ಕೂತ್ಕೊಳ್ಳೋದು ಬೇಜಾರು. ಇಂತಹ ಸ್ಥಳಗಳು ಹುಡ್ಕೋತಾರೆ. ಹುಡ್ಕೊಂಡು ಗೋಡೆಯಲ್ಲಿ ಗೀಚೋದು, ಅಲ್ಲಿ ಕಸ ಬಿಸಾಕೋದು, ಆಮೇಲೆ ಏನ್ ಬಿಸಾಕ್ತದೆ ಅಂತ ಹೇಳಕ್ ಹೋಗಲ್ಲ ನಾನು, ಅದು ನಿಮ್ಗೆ ನನಗಿಂತ ಚೆನ್ನಾಗಿ ಗೊತ್ತು. ಅವು ಯಾವುದು ಬಿಸಾಕದೆ ಇದನ್ನ ದೇವಸ್ಥಾನ ಅಂತ ಮನಸ್ಸಲ್ಲಿ ಇಟ್ಕೊಳ್ಳಿ, ಇದು ಒಂದು ಸರಸ್ವತಿಯ ಮಂದಿರ ಅಂತ ಇಟ್ಕೊಳ್ಳಿ. ಇದನ್ನ ಇದೇ ಶುದ್ಧಿಯಾಗಿ ಇಟ್ಕೋಬೇಕು ನೀವು. ಆವಾಗಲೇ ನಿಮ್ಗೆ ದಾನಿಗಳು ಹೆಚ್ಚಾಗಿ ಸಿಗ್ತಾರೆ. ದಾನಿಗಳು ಸಿಗೋದೇನು ಕಷ್ಟ ಇಲ್ಲ, ದಾನಿಗಳೇ ನೀವು ತೋರಿಸ್ಬೇಕು. ಇವತ್ತು ಪ್ರಜ್ವಲ್ ಅಂತ ಹುಡುಗ ನೀವು ತೋರಿಸಿದಕ್ಕೆ ದಾನಿಗಳ ಮನಸ್ಸಲ್ಲಿ ಅಬ್ಬ ಎಂಥ ಒಳ್ಳೆ ಊರಿದು ಅಂತ ಮನ್ಸಿಗೆ ಬರುತ್ತೆ. ಹಾಗಾಗಿ ನಿಮಗೆ ನಾನು ಇಷ್ಟು ಕೇಳ್ಕೊಳ್ತೀನಿ ಗ್ರಾಮಸ್ಥರಿಗೆ, ಈ ಶಾಲೆ ನಿಮ್ದು, ಈ ಒಂದು ವಿದ್ಯಾ ಮಂದಿರ ನಿಮ್ದು ಅಂತ ಹೇಳಿ, ಮತ್ತೆ ನಮ್ಮ ನನ್ನ ಜೊತೆನೇ ಹ್ಯಾಂಡ್ ಓವರ್ ಮಾಡಿ ನೀವೆಲ್ಲರೂ ಚೆನ್ನಾಗಿ ಓದಬೇಕು ಮಕ್ಕಳು. ನೀವೇ ಭವಿಷ್ಯ ಭಾರತ.
ಇಲ್ಲಿ ಒಂದು ಇಲ್ಲಿಯ ಶಿಕ್ಷಕರು ಎಷ್ಟು ಜನ ಇದ್ದಾರೆ? ಏಳು ಜನ ಅಲ್ಲ, ಐದು ಜನ, ಐದು ಜನನು ಏಳು ಜನ, ಅದೇ ಅನ್ಕೊಂಡೆ ನಾನು, ಏಳು ಜನ. ಅದರಲ್ಲಿ ಗೆಸ್ಟು, ಹೆಡ್ ಮಾಸ್ಟ್ರು ಇಲ್ಲಿಯವರಲ್ಲ, ಡೆಪ್ಯೂಟೆಡ್. ಸೊ ಹೀಗಾಗಿ ಇವರಿಷ್ಟು ಜನ ಇಷ್ಟು ಕೆಲಸ ಮಾಡುವಾಗ ಇಲ್ಲೇ ನಿಯೋಜಿತರಾದರು ಇನ್ನೆಷ್ಟು ಜನ ಕೆಲಸ ಮಾಡಬಾರ್ದು ಅಂತ ಒಂದು. ಎರಡನೇದು, ನಮ್ಮನ್ನ ಕರ್ಕೊಂಬಂದಂತಹ ಭಾರತೀಯ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ ಬಿಂಬಿಸಿದಂತ ಎಲ್ಲ ಮಕ್ಕಳಿಗೆ ನಾನು ದೇವ್ರ ಹತ್ರ, ಆಂಜನೇಯ ಸ್ವಾಮಿ ಹತ್ರ ಕೇಳ್ಕೊಡ್ತೀನಿ, ಅವ್ರಿಗೆಲ್ಲ ರೀತಿಯ ಶಕ್ತಿ ಕೊಡ್ಲಿ. ಅಂದ್ರೆ ಈ ರೀತಿಯ ಡ್ರೆಸ್ ಮಾಡಿಕೊಂಡು ಹೆಣ್ಮಕ್ಳು ಆ ಗಂಗೆಯ ಆ ಕಲಶವನ್ನ ಕೈಲಿ ಇಟ್ಕೊಂಡು ಬರೋದಿದೆಯಲ್ಲ, ಬಹಳ ಅದ್ಭುತವಾದದ್ದು. ನ ಬಿ ಹೊಸಳ್ಳಿ ಅಷ್ಟು ಆ ಸಂಪ್ರದಾಯನ ಉಳಿಸ್ಕೊಂಡ್ ಬರ್ಲಿ, ಮುಂದೆನೂ ಸಹ ಅದನ್ನು ಉಳಿಸ್ಕೊಂಡ್ ಬರ್ಲಿ ಅಂತ ನಾನು ಇಲ್ಲಿ ಎಲ್ಲ ಹಿರಿಯರಿಗೂ ಹೇಳಿ ಕೊನೆಗೊಂದು ಮಾತು ಹೇಳ್ತೀನಿ, ಗ್ರಾಮಸ್ಥರಲ್ಲಿ ಒಂದು ಮಾತು ಹೇಳ್ತೀನಿ. ಈ ಸಾಮಾನ್ಯವಾಗಿ ನಾನು ಹೋಗೋದ ಕಡೆ ಎಲ್ಲ ಒಂದು ನೋಡ್ತೀನಿ, ಅವ್ರ ಮನೆ ಚೆನ್ನಾಗಿರುತ್ತೆ, ಅವ್ರ ಮನೆ ಸುತ್ತ ಚೆನ್ನಾಗಿರುತ್ತೆ, ಅವರ ಮನೇಲಿರೋ ಯುವಕರು ಯುವತಿಯರೆಲ್ಲ ಅವ್ರು ಭಾಳ ಭಾಳ ಚೆನ್ನಾಗಿ ಓಡಾಡ್ಕೊಂಡಿರ್ತಾರೆ, ಎಲ್ಲ ಇರ್ತಾರೆ. ನಾವು ಬಂದ್ಬಿಟ್ಟು ಯಾಕಮ್ಮ ಸ್ಕೂಲ್ ಹತ್ರ ಯಾಕೆ, ಅದು ನಮ್ದಲ್ಲ ಸ್ವಾಮಿ, ಗೌರ್ಮೆಂಟ್ ಸ್ಕೂಲ್ ಅಂದ್ಬಿಡ್ತಾರೆ. ಆ ಸ್ಕೂಲ್ ನಿಮ್ದಂತ ಅನ್ಕೋಬೇಕು, ಆಗಲೇ ಆ ಸ್ಕೂಲ್ಗೆ ಒಂದು ಕಳೆ ಬರುತ್ತೆ. ಇದು ಸರಸ್ವತಿಯ ಮಂದಿರ. ಈ ಒಂದು ಸರಸ್ವತಿ ಮಂದಿರಕ್ಕೆ ಧರ್ಮಸ್ಥಳದವರು ಮಹೇಶ್ ಅವರ ನೇತೃತ್ವದಲ್ಲಿ ಎಷ್ಟು ಸಹಕಾರ ನೀಡಿದ್ದಾರೆ ನಿಮ್ಗೆ. ನಾವೆಲ್ಲ ಯಾಕೆ ನಿಮ್ಗೆ ಸಹಕಾರ ನೀಡ್ತೀವಿ ಅಂದ್ರೆ, ನಮ್ಮ ಆಸೆ ಏನ್ ಗೊತ್ತಾ? ಈ ಚಿತ್ತಲ ರೆಡ್ಡಿ ಅಂತವರು ಪ್ರತಿಯೊಂದು ಊರಿಗೂ ಒಬ್ಬೊಬ್ರು ಇದ್ರೆ ಸಾಕು, ನಾವೇನ್ ಬರ್ಬೇಕಾಗಿಲ್ಲ ಕೆಲಸ ಮಾಡೋ. ಅವರು ಬರೀ ಬಂದು ನಾನು ಕೇಳಿಲ್ಲ, ದಿನಾ ಫೋನ್ ಮಾಡೋದು, ಸ್ವಾಮೀಜಿ ಮರಿಬೇಡಿ, ಸ್ವಾಮೀಜಿ ನಮ್ಮ ಊರನ್ನ ಮರಿಬೇಡಿ, ಸ್ವಾಮಿ ನಮ್ಮ ಮಕ್ಕಳನ್ನ ಮರಿಬೇಡಿ ಅಂತ ಹೇಳ್ತಾರೆ. ಅಂತ ಒಬ್ಬ ವ್ಯಕ್ತಿನ ನೀವು ಪಡೆದಿದ್ದೀರಾ, ನಿಮ್ಗೆ ಧನ್ಯವಾದಗಳು. ಚಿತ್ತಲ ರೆಡ್ಡಿ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳು. ಈ ಮೊದಲು ಅವ್ರು ಹೇಳಿದ್ದು ಆ U K G L K G ಮಕ್ಕಳಿಗೆ ಆ ಬ್ಯಾಗನ್ನು ಪುಸ್ತಕ ಕೊಡಿ ಅಂತ. ಅದ್ರ ಜೊತೆ ನಾನು ವಾಟರ್ ಬಾಟ್ಲು ಕೊಟ್ಟಿದ್ದೀನಿ, ಒಳ್ಳೆ ಶುದ್ಧವಾದ ನೀರು ಕುಡೀಲಿ ಅಂತ. ಈ ಒಂದು ನೂರ ಹತ್ತು ಚೀಲಗಳನ್ನ ನಿಮ್ಮ ಶಾಲೆಯ ಮುಖ್ಯಸ್ಥರಿಗೆ ಕೊಟ್ಬಿಟ್ಟು ಆಗ್ಲಿ ಅನ್ನೋ ಆಸೆ ಅಷ್ಟೇ ವಿನಃ ನಮ್ಗೆ ಇನ್ನೇನು ಬೇಕಾಗಿಲ್ಲ, ನಮ್ಮ ಜೀವನನೇ ಈಗ ಕೊಟ್ಬಿಟ್ಟಿದ್ದೀವಿ. ಆದ್ರೆ ನೀವು ಮಾತ್ರ ಮಕ್ಕಳಿಗೆ ಒಳ್ಳೆ ದಾರಿ ತೋರಿಸಿ, ಅವ್ರಿಗೆ ಮೊಬೈಲ್ ಗಿಬೈಲಿಂದ ದೂರ ಇಟ್ಟು ಅವ್ರಿಗೆ ಚೆನ್ನಾಗಿ ಓದೋ ಥರ ಮಾಡಿ. ಈ ಶಾಲೆಯಲ್ಲಿ ನೂರ ನಲವತ್ತು ಹುಡುಗರು ಇದ್ದಾರೆ ಅಂದ್ರು, ನಾನು ಹೇಳ್ತೀನಿ ಈ ಶಾಲೆಯಲ್ಲಿ ನೂರ ನಲವತ್ತು ಪ್ರಜ್ವಲ್ ಅಂತ ಹುಡುಗರನ್ನ ನೀವು ಅಣಿ ಮಾಡಬೇಕು.
ಎಲ್ಲರೂ ಗಾಬರಿ ಆಗ್ಬಿಡ್ಬೇಕು. ಯಾವ ಊರು ಅಂದ್ರೆ ಬಿ ಹೊಸಳ್ಳಿ. ಅಯ್ಯೋ ಬೇಡಪ್ಪ, ಅವ್ರು ಬಹಳ ಬುದ್ಧಿವಂತರು, ನ್ಯಾಷನಲ್ ಎಕ್ಸಾಮಲ್ಲೆಲ್ಲ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿದ್ದಾರೆ ಅಂತ ಬರಬೇಕು. ಆ ರೀತಿ ನೀವು ಮಾಡಿ ಅಂತ ಕೇಳಿಕೊಂಡು, ಭಗವಂತನ ಇಚ್ಛೆ ನೂರ ಹತ್ತು ಮಕ್ಕಳಿಗೆ ಈ ಬ್ಯಾಗನ್ನು, ಚೀಲವನ್ನು ಕೊಟ್ಟಿದ್ದೀವಿ. ಪುಸ್ತಕಗಳಿದೆ. U K G L K G ಮಕ್ಕಳಿಗೆ ನೀರಿನ ಬಾಟ್ಲೂ ಸಹ ಇದೆ, ಪುಟ್ಟ ಮಕ್ಕಳು ಅಂತ. ಇದನ್ನ ಇದು ನಿಮಗೆ ನಾನು ಕೊಡ್ತಿಲ್ಲ, ನಾನು ಯಾರು ಕೊಡೋಕ್ಕೆ, ಇದು ಭಗವಂತ ಈ ಬಿ ಹೊಸಳ್ಳಿನ ಸೆಲೆಕ್ಟ್ ಮಾಡಿ ಕಳಿಸ್ಕೊಟ್ಟಿದ್ದಾನೆ ಅಂತ ಹೇಳಿ ಬಂದಿರೋ ಎಲ್ಲ ಗ್ರಾಮಸ್ಥರಿಗೆ ನನ್ನ ಕಿವಿ ಮಾತು, ದಾನಿಗಳು ಕಡಿಮೆ ಇಲ್ಲ ನಮ್ಮ ಪ್ರಪಂಚದಲ್ಲಿ ಅಥವಾ ನಮ್ಮ ದೇಶದಲ್ಲಿ.
ಗ್ರಾಮಾಂತರ ಭಾಗದ ಯುವಕ ಯುವತಿಯರಿಗೆ ಪ್ರಜ್ವಲ್ ಒಬ್ಬ ನಿದರ್ಶನ, ಮಾದರಿ. ಸಾಮಾನ್ಯವಾಗಿ ಕಂಪ್ಲೇಂಟೇ ಜಾಸ್ತಿ, ನಮಗೆ ಅದಿಲ್ಲ, ನಮಗಿದಿಲ್ಲ, ನಾವು ಅದು ಮಾಡೋಕ್ಕಾಗಲ್ಲ, ನಾವು ಇದು ಮಾಡೋಕ್ಕಾಗಲ್ಲ, ಬೆಂಗಳೂರಿನವರಾದ್ರೂ ಹಂಗೆ ಮಾಡ್ತಾರೆ, ಏ ಬರೀ ಹೇಳ್ತಾ ಇರೋದೆ. ಇವನು ಎಲ್ಲಿದ್ದ? ಇದೇ ಊರಿನವನು, ಇದೇ ಹಳ್ಳಿಯವನು. ನಿಜಕ್ಕೂ ಪ್ರಜ್ವಲ್ಗೆ ಭಗವಂತ ಎಲ್ಲ ರೀತಿಯ ಶಕ್ತಿ ಕೊಡಲಿ. ಈ ಗ್ರಾಮದ ಹೆಸರು, ಈ ತಾಲೂಕಿನ ಹೆಸರು, ಈ ಹೋಬಳಿಯ ಹೆಸರು, ಈ ಜಿಲ್ಲೆಯ ಹೆಸರು ರಾಷ್ಟ್ರದಲ್ಲಿ ಬರೋ ಥರ ಮಾಡಿದ್ದಾನೆ. ಪ್ರಜ್ವಲ್ಗೆ ಮತ್ತೊಂದು ಸರಿ ನಾವು ಸಂತೋಷವನ್ನು ವ್ಯಕ್ತಪಡಿಸೋಣ. ಮತ್ತೆ ಇಂತಹ ಪ್ರದೇಶದಲ್ಲಿ ಇಷ್ಟು ಒಳ್ಳೆ ಒಂದು ಶಾಲೆ ಮತ್ತು ಶಾಲೆಯ ಅಭಿವೃದ್ಧಿಗೆ ಗ್ರಾಮಸ್ಥರೆಲ್ಲ ಸೇರಿರೋದು ಬಹಳ ವಿಶೇಷ ಅಂತ ನನ್ನ ಭಾವನೆ. ಸ್ಕೂಲ್ ಯಾರೋ, ಜನ ಯಾರೋ, ಮಕ್ಕಳು ಯಾರೋ ಅಂತ ಇರ್ತಾರೆ. ಇಲ್ಲಿ ನೀವೆಲ್ಲರೂ ಬಂದು ಕೂತ್ಕೊಂಡಿದ್ದೀರಲ್ಲ, ಬಹಳ ಸಂತೋಷವಾದ ವಿಚಾರ ಇದು. ಗ್ರಾಮಸ್ಥರು ಊರಿನಲ್ಲಿ ಎರಡನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು, ಉಳಿದಿದ್ದೆಲ್ಲ ತಾನೇ ಆಗ ತಾನೇ ತಾನಾಗಿ ಬಂದ್ಬಿಡುತ್ತೆ. ಮೂರು ಮೂರು ನೋಡ್ಕೊಳ್ಳಿ. ಒಂದು ಶಿಕ್ಷಣ, ಒಂದು ಆರೋಗ್ಯ, ಒಂದು ದೇವಸ್ಥಾನ, ಆಧ್ಯಾತ್ಮ. ಈ ಮೂರಿದ್ರೆ ಸಾಕು, ಚೆನ್ನಾಗಾಗುತ್ತೆ. ಈ ಸಂದರ್ಭದಲ್ಲಿ ಪ್ರಜ್ವಲ್, ಬಿ ಹೊಸಳ್ಳಿಯ ಪ್ರಜ್ವಲ್ ರಾಷ್ಟ್ರದಲ್ಲೇ ಹೆಸರು ಮಾಡಿದ್ದಾನೆ. ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಹತ್ತು ಮಾರ್ಕ್ಸ್ ತಗೊಂಡಿದ್ದಾನೆ ಅಂದರೆ ಜೋರಾಗಿ ಚಪ್ಪಾಳೆ ಹೊಡಿಬೇಕು.
ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳು.
ಸ್ವಾಮಿ, ಈ ಕಡೆ ನೋಡಿ.
ಸ್ವಾಮಿ, ಈ ಕಡೆ ನೋಡಿ ಸ್ವಾಮಿ.
ಆ ಮಗು ಬಾರ ಇಲ್ಲಿ.